ನಮಸ್ಕಾರ ಸ್ನೇಹಿತರೆ, ಇದು ಬಂದು KA 27 B 9774. ಈ ವಾಹನವನ್ನು ಮೊನ್ನೆ ದಿವಸ ನಾನು ಯೂಟ್ಯೂಬಲ್ಲಿ ಬಿಟ್ಟಿದ್ದೆ. ಈ ಗಾಡಿನ ಇವತ್ತು ಸೇಲ್ ಆಗ್ತಾ ಇದೆ. ಇದು ಬಂದು ಕಾಟಿಗೆಯವರು ದೇವೇಂದ್ರಪ್ಪ ಅನ್ನೋರು ಗಾಡಿ ಇದನ್ನು ತಗೊಂತಾ ಇದ್ದಾರೆ. ಇದು ಬಂದು ಇವತ್ತು ದಿವಸ ವ್ಯಾಪಾರ ಎಷ್ಟಕ್ಕೆ ಇದೆ ಅಂದರೆ 3,80,000ಕ್ಕೆ ವ್ಯಾಪಾರ ಆಗಿದೆ. ಇದನ್ನು ಇವತ್ತು 5,000 ಅಡ್ವಾನ್ಸ್ ಕೊಡ್ತಾರೆ. ಉಳಿದಿದ್ದು ಅಮೌಂಟನ್ನು ನಾಳೆ ಕೊಟ್ಟು ನಾವು ಗಾಡಿ ಡೆಲಿವರಿ ತೊಗೊತೀವಿ ಅಂತ ಹೇಳ್ತಿದ್ದಾರೆ. ಸರ್, ಇದು ಗಾಡಿ ನಿಮಗೆ ಕೊಡಕತ್ತಿರಲ್ಲ, ನಿಮ್ಮ ಹೆಸರು ಏನಂದ್ರಲ್ಲ ಸರ್? ಶಶಿಕುಮಾರ್ ಅನ್ನೋರು ಇವ್ರು ಕೊಡ್ತಾ ಇದ್ದಾರೆ. ಇದು ಬಂದು ಬೇರೆ ಹೆಸರಲ್ಲೇ ಇದೆ. ಅದನ್ನು ನಾನು ಏನಿದ್ರು ಜವಾಬ್ದಾರಿ ನಾನು ತೊಗೊಂಡು ನಾನು ಮಾಡಿಸ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಇದು ಬಂದು ಕಲ್ಲೇಶ್ ಫೈನಾನ್ಸ್ ವತಿಲಿಂದ ಸೇಲ್ಸ್ಗಿತ್ತು. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಮತ್ತೊಂದು ಸರಿ ಸ್ನೇಹಿತರು ಹೇಳ್ತಾ ಇದ್ದೀನಿ. ಈಗ ಗಾಡಿ ವ್ಯಾಪಾರ ಮಾಡುವಾಗ ನೀವೇನು ಮಾಡಿರಿ ಅಂತಂದರೆ, ಗಾಡಿನ ಕಂಡೀಷನ್, CC condition ಏನು ಅಂತಂದರೆ, ಅದನ್ನು CC ಕಂಡೀಷನಲ್ಲಿ ಮಾತಾಡಬೇಕು. CC ಅಂದರೆ ಏನಂದರೆ ಇನ್ಸೂರೆನ್ಸು, FC, ಹೊಗಿ ಸರ್ಟಿಫಿಕೇಟು ಎಲ್ಲ A to Z ನಿಮಗೆ ಮಾಡಿಕೊಡೋದನ್ನು ನಾವು ಮಾತಾಡ್ಕೊಂಡಿರ್ತೀವಿ. ಅದನ್ನು ನಾವು ಏನಂತಂದರೆ ಅದು ಓನರು ಇವರಿಗೆ ಒಪ್ಕೊಂಡಿದ್ದಾರೆ. ಈಗ CC condition ಕೊಡ್ಬೇಕಂತ ನಿಮಗೆ ಮಾತಾಗಿದೆ. 3,80,000ದ CC condition ಕೊಡಬೇಕು. ಅವರು ತಮ್ಮ ಹೆಸರಲ್ಲೇ ಮಾಡ್ಕೊಳೋ ಖರ್ಚು ಮಾತ್ರ ಅವ್ರು ಮಾಡ್ಕೊಂತಾರೆ. ಓಕೆನಾ? ಇದು ಒಪ್ಪಿಗೆ ಇದೆಯಲ್ಲ? ಇವತ್ತು 5,000 ಅಡ್ವಾನ್ಸ್ ಹಾಕ್ತಿದ್ದಾರೆ. ಕ್ಯಾಶ್ ಕೊಡ್ತೀರಾ, ಫೋನ್ಪೇ ಮಾಡ್ತೀರಾ? ಹಾಂ, ಫೋನ್ಪೇ ಮಾಡ್ತಿದ್ದಾರೆ. ಇದಕ್ಕೆ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಕಲ್ಲೇಶ್ ಫೈನಾನ್ಸ್ ವತಿಲಿಂದ ಇದು ಸೇಲ್ಸ್ ಗಿಟ್ಟಿದ್ರು. ಇನ್ನೂ ಹೆಚ್ಚಿನ ಗಾಡಿಗಳು ನಮ್ಮಲ್ಲಿ ಅವೈಲೇಬಲ್ ಇದೆ. ಅಶೋಕ್ ಲೇಲ್ಯಾಂಡು, ದೋಸ್ತು, ಮತ್ತು ನಿಮಗೆ ನೆಕ್ಸ್ಟು BMT, next ಮತ್ತು ನಿಮಗೆ ಜೀತೋ ಗಾಡಿ, ನೆಕ್ಸ್ಟ್ ಟಾಟಾ ಏಸ್ ಕೂಡ ಅವೈಲೇಬಲ್ ಇದೆ. ಕಲ್ಲೇಶ್ ಫೈನಾನ್ಸು ಮೊಬೈಲ್ ನಂಬರ್ ಬಂದು 9845757685. ಈ ನಂಬರ್ಗೆ ನೀವು ಕರೆ ಮಾಡಿದರೆ ನಿಮಗೆ ನಮ್ಮಲ್ಲಿ ಗಾಡಿಗಳು ಸಿಗ್ತವೆ. ನಾವು ಇದಕ್ಕೆ ಲೋನ್ ಮಾಡ್ತೀವಿ. 2017 ಈ ಗಾಡಿಗೆ ನಾವು ಏನಿಲ್ಲ ಅಂತಂದ್ರೆ 4,30,000 ಮಟ್ಟ ಲೋನ್ ಆಗುತ್ತೆ. DL ಇದ್ದರೆ ಮಾತ್ರ. DL ಇಲ್ಲ ಅಂದರೆ 3.80ರ ಮಟ್ಟ ಲೋನ್ ಮಾಡ್ತೀವಿ. ಇದು ನಮ್ಮಲ್ಲಿ ಆಗ್ತಾ ಇರೋಂಥ ಲೋನು. ನಮ್ಮಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಭಾಳ ಕಡಿಮೆ ಇರುತ್ತೆ. ಯಾರು ಇದ್ರಂದರೆ ನೀವು, ನಾನು ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಮೊಬೈಲ್ ನಂಬರು 9845757685. Kallesh finance, ನಾವೇ ಲೋನ್ ಮಾಡ್ತೀವಿ. ನಮಸ್ಕಾರ, thank you, okay.